ಹಾಯ್ ಹೆಲೋ ನಮಸ್ಕಾರ, ನಾನು ಸುಚಿತ್ರಾ ಮಾತಾಡ್ತಾ ಇದ್ದೀನಿ. ನಾನಿವತ್ತು ರಾಮನಗರದಲ್ಲಿರುವಂತಹ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. ಈ ಒಂದು ರೈಲ್ವೆ ಸ್ಟೇಷನ್ ವಿಡಿಯೋ ಮಾಡಬೇಕು ಅಂತ ಏನಕ್ಕೆ ಅಂದ್ಕೊಂಡೆ ಅಂತ ಹೇಳಿದರೆ, ಕೇಂದ್ರ ಸರ್ಕಾರದ ಅಮೃತ್ ಭಾರತ್ ಸ್ಟೇಷನ್ ಅಡಿಯಲ್ಲಿ ಕರ್ನಾಟಕದಾದ್ಯಂತ ಅರವತ್ತೊಂದು ರೈಲು ನಿಲ್ದಾಣಗಳನ್ನು ಅದಕ್ಕೆ ಹೈಟೆಕ್ ಸ್ಪರ್ಶ ಕೊಟ್ಟು ಅದಕ್ಕೆ ಆಧುನಿಕ ಸೌಲಭ್ಯವನ್ನು ಕೊಟ್ಟು ಮೇಲ್ದರ್ಜೆಗೇರಿಸುವಂತಹ ಪ್ರಯತ್ನ ಮಾಡ್ತಾ ಇದೆ. ಈ ಪೈಕಿಯಲ್ಲಿ ರಾಮನಗರದಲ್ಲಿರುವಂತಹ ರೈಲ್ವೆ ಸ್ಟೇಷನ್ ಒಂದು, ಜೊತೆಗೆ ಬೊಂಬೆನಾಡು ಚನ್ನಪಟ್ಟಣದಲ್ಲಿರುವ ರೈಲ್ವೆ ಸ್ಟೇಷನ್ಗೆ ಹೈಟೆಕ್ ಸ್ಪರ್ಶ ನೀಡೋದಕ್ಕೆ ಮುಂದಾಗ್ತಾ ಇರುವಂಥದ್ದು. ಅಮೃತ್ ಭಾರತ್ ಸ್ಟೇಷನ್ ಯೋಜನೆಯಡಿಯಲ್ಲಿ ರಾಮನಗರ ಮತ್ತು ಚನ್ನಪಟ್ಟಣ ರೈಲು ನಿಲ್ದಾಣವನ್ನು ಸುಮಾರು ಐವತ್ತ ಎರಡು ಕೋಟಿ ವೆಚ್ಚದಲ್ಲಿ ಮೇಲ್ದರ್ಜೆಗೇರಿಸಬೇಕು ಅಂತ ಹೇಳಿ ಈಗಾಗಲೇ ಕ್ರಮವನ್ನು ವಹಿಸಲಾಗ್ತಾ ಇದೆ. ಮುಂದಿನ ಒಂದೂವರೆ ವರ್ಷದ ಅವಧಿಯಲ್ಲಿ ಇದು ಪೂರ್ಣಗೊಳ್ಳುತ್ತೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಹೊಸ ರೈಲ್ವೆ ನಿಲ್ದಾಣಗಳು ಹೈಟೆಕ್ ಪ್ಲಾಟ್ಫಾರ್ಮು ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ, ಈ ಒಂದು ರೈಲ್ವೆ ನಿಲ್ದಾಣಗಳು ಹೊಸ ರೈಲ್ವೆ ನಿಲ್ದಾಣಗಳ ಥರ ಇರುತ್ತೆ, ಹೈಟೆಕ್ ಪ್ಲಾಟ್ಫಾರ್ಮ್ಗಳನ್ನು ಹೊಂದಿರುತ್ತೆ, ಶೌಚಗೃಹ, ವಿಶ್ರಾಂತಿ ಕೊಠಡಿ, ಜೊತೆಗೆ ವಾಹನದ ಪಾರ್ಕಿಂಗ್ ಇರುತ್ತೆ, ಮೇಲ್ಸೇತುವೆ ಇರುತ್ತೆ, ಟಿಕೆಟ್ ಕೌಂಟರ್ ಸಪ್ರೇಟ್ ಇರುತ್ತೆ, ಹೀಗೆ ಅನೇಕ ಸೌಲಭ್ಯಗಳನ್ನು ಒಳಗೊಂಡಿರುತ್ತೆ. ಜೊತೆಗೆ ರಾಮನಗರ ಮತ್ತು ಚನ್ನಪಟ್ಟಣ ರೈಲು ನಿಲ್ದಾಣಗಳ ಆಧುನೀಕರಣ ಪುನರಾಭಿವೃದ್ಧಿ ಕೆಲಸ ಅಂತಿಮ ಹಂತಕ್ಕೆ ಬಂದಿದೆ. ಈಗಾಗಲೇ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಬಹುತೇಕ ಎಲ್ಲ ಕೆಲಸಗಳು ಕೂಡ ಪೂರ್ಣಗೊಳ್ತಾ ಇದೆ. ಕಲ್ಲಿದ್ದಲು ಚಾಲಿತ ರೈಲುಗಳ ಕಾಲದಲ್ಲೇ ಸೌ ಅಂದರೆ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಚನ್ನಪಟ್ಟಣದ ನಿಲ್ದಾಣ ಬೆಂಗಳೂರು ಟು ಮೈಸೂರು ಮಾರ್ಗದಲ್ಲಿ ತನ್ನದೇ ಆದಂತಹ ಸ್ಥಾನವನ್ನು ಕೂಡ ಹೊಂದಿರುತ್ತೆ. ನಿತ್ಯ ಹತ್ತಾರು ರೈಲುಗಳು, ತುಂಬ ಜನ ಬೆಂಗಳೂರಿಂದ ಮೈಸೂರಿಗೆ, ಮೈಸೂರಿಂದ ಬೆಂಗಳೂರಿಗೆ ಸಾವಿರಾರು ಮಂದಿ ಕೆಲಸಕ್ಕೆ ಅಂತ ಹೇಳಿ ನಿತ್ಯ ಪ್ರಯಾಣ ಮಾಡೋರ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ. ಅದರಿಂದ ಹೇಳಿ ಈ ಒಂದು ಅಂದರೆ ರಾಮನಗರ ಜೊತೆಗೆ ಚನ್ನಪಟ್ಟಣ ರೈಲ್ವೆ ಸ್ಟೇಷನನ್ನು ಹೈಟೆಕ್ ಸ್ಪರ್ಶ ಕೊಟ್ಟು ಆ ಒಂದು ರೈಲ್ವೆ ಸ್ಟೇಷನ್ನ ಅಭಿವೃದ್ಧಿಗೆ ಮುಂದಾಗಿರುವಂಥದ್ದು. ಆ ಶತಕಗಳ ಬಳಿಕ ಈ ರೈಲು ನಿಲ್ದಾಣಗಳು ಅಮೃತ್ ಭಾರತ್ ಸ್ಟೇಷನ್ ಅಡಿಯಲ್ಲಿ ಅಭಿವೃದ್ಧಿಗೊಳ್ತಾ ಇದೆ. ಪೂರ್ತಿ ಹೈಟೆಕ್ ಸ್ಪರ್ಶ ಪಡ್ಕೊಳ್ತಾ ಇದೆ. ವಿಶ್ರಾಂತಿ ಕೊಠಡಿನೂ ಕೂಡ ಇರುತ್ತೆ. ನೀವೇನಾದರೂ ಚಾರ್ಜಿಂಗ್ ಹಾಕೊಬೇಕು ಅಂತ ಹೇಳಿದರೆ ಚಾರ್ಜಿಂಗ್ ಪಾಯಿಂಟ್ ಕೂಡ ಇರುತ್ತೆ. ಆಸನದ ವ್ಯವಸ್ಥೆ ಇರುತ್ತೆ, ಶೌಚಾಲಯಗಳ ವ್ಯವಸ್ಥೆ ಇರುತ್ತೆ. ರೈಲು ಯಾವಾಗ ಬರುತ್ತೆ, ಯಾವ ರೈಲು ಎಷ್ಟು ಗಂಟೆಗಿದೆ ಅನ್ನೋ ಒಂದು ರೈಲು ವೇಳಾ ವೇಳಾಪಟ್ಟಿ ಕೂಡ ನಾಮಫಲಕದಲ್ಲಿ ನಾವು ಕೂಡ ನೋಡ್ಬೋದಾಗಿರುತ್ತೆ. ಕುಡಿಯೋದಕ್ಕೂ ಕೂಡ ಉತ್ತಮ ನೀರಿನ ವ್ಯವಸ್ಥೆ ಇರುತ್ತೆ. ಹೀಗೆ ಸ್ಕೈವಾಕ್, ಲಿಫ್ಟ್ ಸೌಲಭ್ಯ, ಸೂಕ್ತ ಗಾಳಿ ಬೆಳಕಿನ ವ್ಯವಸ್ಥೆ, ಮೂರು ಮೀಟರ್ ಇದ್ದ ಮೇಲ್ಸೇತುವೆಗಳು, ಪ್ಲಾಟ್ಫಾರ್ಮ್ಗಳು ಈಗ ಇನ್ನೂ ಅಗಲಗೊಂಡಿದೆ. ಇಲ್ಲಿ ಅಗತ್ಯ ಮೂಲ ಸೌಕರ್ಯಗಳನ್ನು ಕೂಡ ನೀಡಲಾಗ್ತಾ ಇದೆ. ಇನ್ನು ಇನ್ನು ಮುಂದೆ ರಾಮನಗರ ಚನ್ನಪಟ್ಟಣ ಅಷ್ಟೇ ಅಲ್ಲ, ಬಿಡದಿ ರೈಲು ನಿಲ್ದಾಣಕ್ಕೂ ಕೂಡ ಹೈಟೆಕ್ ಸ್ಪರ್ಶವನ್ನು ಕೊಡಬೇಕು ಅಂತ ಹೇಳಿ ಈಗಾಗಲೇ ಕೇಂದ್ರ ರೈಲ್ವೆ ಸಚಿವರಾದಂತಹ ಅಶ್ವಿನಿ ವೈಷ್ಣವ್ ಅವರು ಕೂಡ ಈ ಬಗ್ಗೆ ವಿಸ್ತೃತವಾಗಿ ಚರ್ಚೆ ನಡೆಸಿದ್ದಾರಂತೆ. ಬಿಡದಿ ರೈಲು ನಿಲ್ದಾಣವು ಕೂಡ ಈ ಒಂದು ಯೋಜನೆಯಡಿಯಲ್ಲಿ ಉನ್ನತೀಕರಣಗೊಳಿಸಲು ಕೂಡ ಮೇ ಬಿ ಇನ್ನೊಂದು ಫೀ ಒನ್ ಇಯರಲ್ಲಿ ಕೂಡ ಇದಕ್ಕೂ ಕೂಡ ಪರ್ಮಿಷನ್ ಸಿಗೋ ಚಾನ್ಸಸ್ ಇದೆ. ಒಟ್ಟಾರೆಯಾಗಿ ಮೈಸೂರಿಂದ ಬೆಂಗಳೂರಿಗೆ ಬರುವಂಥವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಜೊತೆಗೆ ಬೆಂಗಳೂರಿಂದ ಮೈಸೂರಿಗೆ ಹೋಗುವಂತಹವರ ಸಂಖ್ಯೆ ಕೂಡ ದಿನನಿತ್ಯ ಟ್ರಾವೆಲ್ ಮಾಡುವಂಥರ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ. ಇದರಿಂದಾಗಿ ರೈಲ್ವೆ ಸೇವೆ ತುಂಬಾ ಜನರಿಗೆ ಉತ್ತಮ ಸೇವೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ರಿಸ್ಕ್ ಇರಲ್ಲ, ಬೇಗ ಹೋಗ್ಬೋದು, ಕಮ್ಮಿ ಚಾರ್ಜು, ಇದೆಲ್ಲ ನೋಡ್ತಾ ಹೋದರೆ ರೈಲು ಸೇವೆ ಉತ್ತಮ ಒಂದು ಜನರ ಜೀವನಾಡಿ ಅಂತಲೇ ಹೇಳ್ಬೋದು. Thank.